ಹಳ್ಳಿಗಳು ಶಿಫ್ಟಿಂಗ್ ಶುರು ಆಗ್ತೈತೆ.
ಹ್ಞೂ.
ಫಸ್ಟು ತಾಲೂಕು ಪಂಚಾಯತ್ ಇವತ್ತು ತಾವು ಅದಿರಿ, ತಾವು ಅದಿರಿ.
ಹ್ಞೂ.
ನೀವು ಈಗ ಫಸ್ಟ್ ಕೆಲಸ ಮಾಡೋದು PDO ಒಳಗೆ ಎಲ್ಲರೇ ಫೋನ್ ಮಾಡಿ ದಂಡಿನ ಮಾರ್ಗ ಎಲ್ಲ ಅಂದ್ರೆ ಬೇರೆ ಕಡೆ ಜಾಗ ರೆಡಿ ಮಾಡ್ಕೋಬೇಕ್ರಿ.
ಹ್ಞೂ, ಎಲ್ಲರೂ ಸ್ಥಳದಾಗ ಅದಾರ ಸರ್. ಹ್ಞೂ ಸರ್. ಈ ಕಾಳಜಿ ಕೇಂದ್ರ ಎಲ್ಲ ಇದು ಮಾಡ್ಕೊಳ್ಳಿ.
ಮೆಳವಂಕಿ ಅಲ್ಲ, ಮೆಳವಂಕಿ ಸಾಲಿ ಬರ್ತೈತ್ರಿ.
ಹ್ಞೂ.
ಅಡಿಬಟ್ಟಿ ಚಿಗಡೋಳಿ ಅದು ಅಂದ್ರೆ ಅವ್ರು ಅಲ್ಲೇ ಇರ್ತಿದ್ರು, ಅಂಗನವಾಡಿಗೆ ಇರ್ತಿದ್ರು ಅವ್ರು.
ಎಸ್.
ಕಲಾರ್ಕೊಪ್ಪದವ್ರು ಎಲ್ಲಿ ಬರಬೇಕು, ಹಡಿನಾಳದವ್ರು ಎಲ್ಲಿ ಬರಬೇಕು, ಕರ್ಕಟ್ನಾಳ, ಉದ್ಗಟ್ಟಿ, ಯಾಕಂದ್ರೆ ಹೆಚ್ಚು ಆಗ್ಬೋದು, ಆಗಕ್ಕಿಲ್ಲ.
ಹ್ಞೂ. ಹೌದು.
ನೀವು ನಿಮ್ಮ PDOಗ ಸೆಕ್ರೆಟರಿ ಮಾತಾಡಿ ಈಗ ಅವ್ರಿಗೆ ಹೆಂಗೆ ಮೀಟಿಂಗ್ ತೊಗೋತಿರೋ
ಹ್ಞೂ.
ಮಾಡು.
ಎಲ್ಲ ಕಡೆ ಕಾಳಜಿ ಕೇಂದ್ರ ರೆಡಿ ಇರ್ಬೇಕ್ರಿ.
ಹೌದು.
ಅವ್ರಿಗೆಲ್ಲೂ ಹೋಗಂಗಿಲ್ಲ, ಹಳ್ಳ್ಯಾಗ ಇರ್ಬೇಕ್ರಿ, ಮನೆಗೆ ಬರಂಗಿಲ್ಲ.
ಇಲ್ಲ ಸರ್.
ಎಸ್.
ನೀವೆಲ್ಲ ಫಸ್ಟು ಅವ್ರಿಗೆ ಹೇಳ್ಬಿಡ್ರಿ.
ನಾವು ಮಾಡ್ತೀವಿ. ಎಸ್.
ಈಗ ತಹಸೀಲ್ದಾರ್ ತಾವ್ರಿ ತಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಿಬ್ಬಂದಿ ಅಂದ್ರೆ ತಲಾಟಿಗಳು ಯಾರೂ ಊರು ಬಿಡಂಗಿಲ್ಲ, ಅಲ್ಲೇ ಇರೋದ್ರಿ ಕಂಪಲ್ಸರಿ. ಅಂದ್ರೆ ಪೂರ್ತಿ ಅಂದ್ರೆ ಮಹಾರಾಷ್ಟ್ರ ಮಳೆ ಕಡಿಮೆ ಆಗಿ ನೀರು ಕಡಿಮೆ ಆಗೋ ತನಕ ಅವ್ರಿಗೆ ಸ್ಟ್ರಿಕ್ಟ್ಲಿ ಹೇಳ್ಬೇಕು ನೀವು. ತಲಾಟಿಗಳು ಅಲ್ಲಲ್ಲಿ ಇರ್ಬೇಕ್ರಿ. PDO, secretary, ತಲಾಟಿಗಳು ಕೋಆರ್ಡಿನೇಷನ್ ಆಗ್ಬೇಕ್ರಿ ಅವು ಮೂರು ಮಂದಿದ.
ಹ್ಞೂ.
ಈಗ ಫೀಲ್ಡ್ನ್ಯಾಗ ಒಂದು ತಾಸು ಬಿಟ್ಟು ನೀವು ಕೆಲ್ಸಕ್ಕೆ ಅವ್ರಿಗೆ ಹಚ್ಬೇಕ್ರಿ.
ಆಯ್ತು.
ಇದ್ರೆ ಇನ್ನು DSP ಅವ್ರಿಗೆ ಇವ್ರದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ರೀ.
ಹ್ಞೂ.
ಸೊ ಅಂದ್ರೆ ಅವ್ರಿಗೂ ಗೊತ್ತೈತೆ ಅಂದ್ರೆ ಎಲ್ಲೆಲ್ಲಿ ಇಫೆಕ್ಟ್ ಆಗ್ತೈತೆ ಅಂತೇಳಿ. ಅದಕ್ಕಿನ್ನ ಲೋಳಸೂರು ಬ್ರಿಡ್ಜ್ ಅಕಸ್ಮಾತ್ ಬಂದ್ ಆತಂದ್ರೆ ಇಲ್ಲೂ ಇರ್ಬೇಕಾಗ್ತದೆ. ಡೈವರ್ಷನ್ ಅಂದ್ರೆ ಆಗೋದಿಲ್ಲ ರೀ ಬೇರೆ ಕಡೆ ಎಲ್ರಿ.
ವೆಹಿಕಲ್ ಮೂವ್ಮೆಂಟ್
ಅದ ಮಾಡಿ ಅಲ್ಲ, ಮೂಮೆಂಟ್ ನಮಗೆ ಎಲ್ಲಿ ಮಾಡೋಕ್ಕಾಗೋದಿಲ್ಲಲ್ಲ, ಯಾಕೆ ತಿಗಡಿ ಬ್ರಿಡ್ಜು ಬಂದ್ ಆಗ್ಬೋದು ಆದ್ರೆ.
ತಿಗಡಿ ದಿನ ಐತೆ ಸರ್, ಅದು ಬಂದ್ ಐತೆ.
ಹ್ಞೂ ರೀ, ಹೌದಾ?
ಇನ್ನೂ ಹೋಗಿ ಸರ್, ಬ್ರಿಡ್ಜ್
ಬ್ರಿಡ್ಜ್ ಬಂದ್ ಅಂದ್ರೆ ಅದೇನು
ಬ್ರಿಡ್ಜ್ ಮುಳುಗೋದಿಲ್ಲ, ಸೈಡ್ ನೀರು ಬಂದು
ದೇವಸ್ಥಾನ
ಸೈಡ್
ಬಿಡ್ತೈತಲ್ಲ ರೀ.
ರಿವರ್ ಹಿಂದೆ ಹಿಂದೆ ಮತ್ತೆ ನೀರು ಬಂದು ಬರ್ತದೆ ಸರ್.
ಹೊಸೂರು
ಆಮೇಲೆ ಗಾಡಿಗಳು ಮೂಮೆಂಟ್
ಹೊಸೂರು ತಿಗಡಿ ಎರಡು.
ಆಗೋಲ್ಲ, ಆಗೋಲ್ಲ ಸರ್.
ಮಾಡೋಕ್ಕಾಗೋದಿಲ್ಲ ರೀ.
ಹೌದು ಸರ್.
ಅದಕ್ಕೆ ಈಗೆಲ್ಲ ಪೂರ್ತಿ ಇದು ಮಾಡ್ಬೇಕ್ರಿ.
ಹ್ಞೂ ಸರ್.
ಮತ್ತು ಸ್ಟ್ರಿಕ್ಟ್ಲಿ ಎಲ್ಲರೂ ನೀವು ನಮ್ದು RDPR department ನಿಮ್ದೆಲ್ಲ ಅಂದ್ರೆ ಈಗ ಸುಮ್ಮನೆ ಏನಾಗ್ತೈತೆ ರೀ, ಮತ್ತು ಮೊದಲು ಹಿಂದಿನ ಗೌರ್ಮೆಂಟ್ದಾಗೆಲ್ಲ ಅನುಕೂಲ ಮಾಡ್ತೀರಿ, ಈಗ ಅಷ್ಟು ಅನುಕೂಲ ಮಾಡಬಾರ್ರಿ.
ಹ್ಞೂ ಸರ್. ಇಲ್ಲ ಸರ್. ಹ್ಞೂ ಸರ್.
ಅದಕ್ಕೆ ಮತ್ತು ಈಗ ಮನೆಗಳ್ದಾಗ ನೀರು ಹೋಯ್ತು, ಮತ್ತು ಮನೆಗಳು ಬಿದ್ದು ಅಂತೇಳಿ ಅದನ್ನೆಲ್ಲ ನೀವು ಕರೆಕ್ಟಾಗೇ ಮಾಡ್ಬೇಕು.
ಸರಿ.
ಯಾಕಂದ್ರೆ ಲಾಸ್ಟ್ ಟೈಮ್ ನಾ ಎಲ್ಲ ಮಂದಿಗೆ ಹೇಳೀನಿ, ನೋಡಪ್ಪ ಸುಮ್ಮನೆ ಮನೆ ಬಿದ್ದೈತೆ ಅಂತ ಇದು ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಗೌರ್ಮೆಂಟ್ದವ್ರು ಅಷ್ಟು ಈಗ ಅನುದಾನ ಕೊಡೋದಿಲ್ಲ, ಸಮಸ್ಯೆ ಆಗ್ತೈತೆ ಅಂತಿದ್ದವ್ರೆ.
ಹ್ಞೂ. ಹಾಂ. ಹಾಂ, ತಾವು ಸ್ಟ್ರಿಕ್ಟಾಗಿ ಹೇಳಿ ಸರ್. ಹೌದು.
ಅದನ್ನು ನೀವೆಲ್ಲ ಮನೆಗಳಿಗೆ ಅಕಸ್ಮಾತ್ ನೀರು ಹೋಗಿತ್ತಂದ್ರೆ ರೆವೆನ್ಯೂ ಡಿಪಾರ್ಟ್ಮೆಂಟು ಅವ್ರು ಕೂಡಿ ಅದನ್ನು ನೋಡ್ಕೊರಿ, ಮನೆಗಳದು ನೋಡ್ಕೋಬೇಕ್ರಿ.
ಅದೊಂದು ಟೀಮ್ ಐತೆ ಸರ್, ಅದು ನೋಡಲ್ ಆಫೀಸರ್, ಇಂಜಿನಿಯರು, PDO.
ಮತ್ತು ನಿಮ್ಮ ಡಾಕ್ಟ್ರುಗಳಿಗೆಲ್ಲ ಎಲ್ಲೆಲ್ಲಿ ಅದಾರಲ್ಲ ರೀ ಹೆಲ್ತ್ದು ಅಲ್ಲೆಲ್ಲ ಹೋಗಿ ಕರೆಕ್ಟಾಗಿ ಇದು ಮಾಡ್ಕೊಂಡು, ಯಾಕಂದ್ರೆ ಮತ್ತೆ ಈಗ ಅಂದ್ರೆ ಹೆಲ್ತ್ ಇಶ್ಯೂ ಬಂದುಬಿಡ್ತಾವ್ರಿ ಈಗ. ಅದಕ್ಕೆ ನೀವು ಎಲ್ಲರೂ ಎಲ್ಲೂ ಹೋಗ್ದಂಗೆ ರಜಾ ಹಾಕ್ದಂಗೆ ಮಾಡ್ಕೊಂಡು ಕುಂತು ಅದೆಲ್ಲ ಮೀಟಿಂಗ್ ಮಾಡ್ಕೊಂಡು ಅವ್ರಿಗೆ ಹೇಳ್ಬೇಕು ರೀ. ಈಗ ನೀರಾವರಿ ಇಲಾಖೆದು ಅಲ್ಲೇ ಕೊಡ್ರಿ. ಈಗ ಕಲ್ಮೇಶ್ವರ, ಈಗ ನಮ್ಮ ಕಲ್ಮಾಡಿ ರೀ, ಅದೇನು ಮಾಡೋಕ್ಕಾಗಲ್ಲ. ರಾಮಲಿಂಗೇಶ್ವರ ಎಷ್ಟು ನೀರು ಲಿಫ್ಟ್ ಆಗ್ತೈತೆ ಆದ್ರೆ?
ಅಲ್ಲ, ಎಷ್ಟು TMC lifting ಇತ್ತು ಅದ್ರ? ಅರ್ಧ TMC, 1 TMC. ಅದು ನೀರು ಸ್ಟಾರ್ಟ್ ಮಾಡಕ್ಕೆ ಬರ್ತೈತೇನ್ರಿ?
ಅದು ಕೌಜಿಲ್ಗಾರ್ ಮಾಹಿತಿ ಸರ್, ಅದು ಕೌಜಿಲ್ ಡಿವಿಷನ್.
ಇತ್ತಂದ್ರೆ ನಾಳೆ ಚಾಲು ಮಾಡಿ ಸಾಕು ಹೇಳ್ರಿ ಅವ್ರಿಗೆ.
ಹ್ಞೂ ಸರ್.
ಅದು ನೀರು ಒಳ್ಳೆಂದ ಒಂದು ಈ ಕಡೆ ಹೊರಗೆ ಹೋಗ್ತಿದ್ರೆ ಆ ಕಡೆ ಇವು ಕೆರೆಗಳು ತುಂಬಿದಾವ್ರೆ.
ಹ್ಞೂ ಸರ್.
ಆದರೂ ಎಷ್ಟು ಹೋಗ್ತೈತೆ ಹೋಗಿಲ್ಲ ಅದ್ರಿ.
ಆಯ್ತು ಸರ್.
ನೋಡ್ಕೊಂಡು ಕಲ್ಮಡಿದಿಂದ ಎಲ್ಲ ಇದನ್ನ ತೆಗೆದಿಟ್ಟಾರತ್ತ, ಅದು ಆಗುದಿಲ್ಲ ಅನ್ನತ್ತಿರು.
ಕಲ್ಮಡಿ ಬಂದ ಸರ್.
ಬಂದ.
ನೀವು ಮುಂದೆ ಬೇರೆ ಕಡೆ ಬಿಡಕ್ಕೆ ಸರ್, ಕೆನಾಲ್ ಕಲ್ಮಟ್ಟಿ.
ಏ ಹೋಗ್ಲಿ ಬಿಡ, ಅಲ್ಲಿ ಹೊಡಿತೈತೆ ಆ ಥರ ಅಲ್ಲ. ಆ ಕಡೆ ಕೆನಾಲ್ಗಳು ಹಿಡಿದು ಹೋಗುದಿಲ್ಲ, ಅದ ಹರಿದು ಮುಂದೆ ಹೋಗ್ತೈತಲ್ಲ.
ಅಲ್ಲ ಮುಂದೆ. ಹೌದು, ಈಗ ನೀರು ಬರ್ತದೆ ಸರ್.
ಅಲ್ಲ, ನಿಮಗೆ ಸ್ಟಾರ್ಟ್ ಮಾಡಕ್ಕೆ ಬರೋದಿಲ್ಲ ಈಗ, ಅದ ಮಾಡಕ್ಕೆ ಬರೋದಿಲ್ಲ.
ಹೌದು, ಇನ್ನೊಂದು ಸ್ವಲ್ಪ ಜಾಸ್ತಿ ಆದ್ರೆ.
ರಾಮಲಿಂಗೇಶ್ವರದ ಅವ್ರಿಗೆ ಹೇಳಿ ನೋಡ್ರಿ, ಅಕಸ್ಮಾತ್ ಏನೋ ಸ್ಟಾರ್ಟ್ ಮಾಡಾಕಿ ಈ ಕಡೆ ಕಳ್ಳಿಗುದ್ದಿ ಈ ಕಡೆ ಎಲ್ಲ ತಂದು ಹುಲ್ಕುಂದ ಕಡೆ ಎಲ್ಲ ರೀ, ಮತ್ತು ಎಲ್ಲೆಲ್ಲಿ ಕೆರೆ ಇದ್ದು ಅಲ್ಲಿ ಬಿಡೋಕೆ ಆಗ್ತೈತೆ ಅದನ್ನೊಂದು ನೀವು ನೋಡ್ಕೊಂಡು ಹೇಳ್ಬಿಡ್ರು.
ಸರ್. ಹಾಂ ಸರ್.
ಆಮೇಲೆ ಈಗ ಹೊರಗಡೆ ನಿಮ್ದು KEBದು ಅಲ್ಲೇ ಕುಂಟ್ರೆ ಹೇಳ್ಬೇಡ್ರಿ. ಈಗ ಅಕಸ್ಮಾತ್ ಮತ್ತೆ ಇನ್ನು ಹೈಟ್ ನೀರು ಬಂತಂದ್ರೆ ಮತ್ತೆ ಕಂಬದೆಲ್ಲ ಪ್ರಾಬ್ಲಮ್ ಆಗ್ತೈತೆ ರೀ.
ಸರ್, ಈಗಾಗಲೇ ಎಲ್ಲ ನಿನ್ನೆ ರಿವರ್ ಬೆಡ್ದು ಎಲ್ಲ ಫೀಡ್ರ್ ಬಂದಿತ್ತು ಸರ್.
ಹ್ಞೂ.
ಅವ್ನು ಬಂದಾಯಿತು. ಟ್ರಾನ್ಸ್ಫಾರ್ಮರ್ ಯಾವ ತೆಗಿಯೋದ, ಹೋದ ಸಲ ಮಾಡಿದಂಗೆ ಮಾಡೋದು ಬೇಡ ಅಂತ ಹೇಳಿ ಮ್ಯಾಲೆ ಇದ್ದಿದ್ದು ಒಂದು ಸ್ವಲ್ಪ ತಕ್ಕೊಳಕ್ಕೆ ಸಾಧ್ಯ ಇದ್ದರೆ ತಕ್ಕೊಂಡು ಇಟ್ಕೋತೀವಿ ಸರ್.
ಹ್ಞೂ.
ಈಗ ಎಲ್ಲರಿಗೂ ಲೈನ್ಮನ್ಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿವ್ರಿ, ಸೆಕ್ಷನ್ ಆಫೀಸರ್ಗಳಿಗೆ ಹೇಳಿವಿ ಸರ್.
ಹ್ಞೂ. ಹಾಂ.
ಒಂದು 10 5 ಎಟ್ಟೆಟ್ಟು ಬರ್ತಾವೆ ಅಷ್ಟು ತಕ್ಕೊಂಡು ಇಟ್ಕೋತೀವಿ ಸರ್.
ಹಾಂ.
ಆಮೇಲೆ ಮತ್ತೆ ನೀರು ಇಳಿದ ಕೂಡಲೇ ಈಗ ಹಂಗೆ ಮಾಡತ್ತೀವಿ ಸರ್.
ಅದೇ ಆಯ್ತು, ನೀವು ಕೂಡ್ರಿ. ಆಮೇಲೆ ಅಗ್ರಿಕಲ್ಚರ್ನದ ನೀವು ಬಂದಿರಿ ಜನ್ಮಟ್ಟಿ ಅಗ್ರಿಕಲ್ಚರು ಹಾರ್ಟಿಕಲ್ಚರು ಅಂದ್ರೆ ಬೆಳೆ ಏನಾರ ಲಾಸ್ ಆದವು ಅಂದ್ರೆ ಸೀರಿಯಸ್ ಆಗಿ ನೀವೆಲ್ಲ ಸರ್ವೆ ಕರೆಕ್ಟ್ ಮಾಡ್ಬೇಕ್ರಿ. ಏನು ಆ ಥರ ಇನ್ಫ್ಲೂಯೆನ್ಸ್ ಅವ್ರು ಕೇಳಬೇಡ್ರಿ, ಮತ್ತೆ ಪ್ರಾಬ್ಲಮ್ ಆಯ್ತು ಯಾಕಂದ್ರೆ ನಮ್ಮ ಮಾಡ್ಲೆ ಕರೆಕ್ಟಾಗಿ ಯಾವಾರ ಲಾಸ್ ಆದವು ಅಂದ್ರೆ ಇಮ್ಮಿಡಿಯೇಟ್ ಎಲ್ಲ ರಿಪೋರ್ಟ್ ಮಾಡ್ಬೇಕು ನೋಡ್ರಿ.
ಮಾಡಿ.
ನೀವು ಮಾಡಬೇಕು, ಯಾಕಂದ್ರೆ ನೋಡ್ಕೊಂಡಿರ್ಬೇಕು. ನಮ್ಮ ಕಡೆ ಮ್ಯಾಗಿಂದ ಮಳೆ ಕಡೆ ಇರಬೇಕು, ಈ ಕಡೆ ನೀರೇ ಭಾಳ ಬರೋದು ಈಗ ನಮ್ಗೆ.
ಇದು ಬ್ರಿಡ್ಜ್ ಮೇಲೆ ಒಂದು ಫೂಟ್ ಬತ್ರಿ ಸಾವ್ಕಾರ, ಬೆಳೆ ಎಲ್ಲ ಮುಳುಗ್ತಾವ್ರಿ.
ಹ್ಞೂ.
ಕಬ್ಬು ಮುಳುಗಿತಂದ್ರೆ ನಾವು ಲಾಸ್ ಸರ್. ನಾ ಮಧ್ಯಾಹ್ನ ಹೋಗಿದ್ರಿ ಸಾವ್ಕಾರ, ಹೊಲದಾಗ ನೀರು ಹೋಗ್ಯಾವ್ರಿ.
ಹ್ಞೂ.
ಬಟ್ ಕಬ್ಬು ಗೊಂಜಾಳ ಏನೋ ಮುಳುಗಿಲ್ಲ, ಸುಳಿ ಮುಳುಗಿಲ್ಲ.
ಮ್ಯಾಗ ಹೋತಂದ್ರೆ ಪ್ರಾಬ್ಲಮ್ ಆಗ್ತೈತೆ ಅದು.
ಹಾಂ, ಮ್ಯಾಗ ಒಂದು ಫೂಟ್ ಆಗ್ಬೇಕು ನೋಡ್ರಿ.
ಹ್ಞೂ.
ಬ್ರಿಡ್ಜ್ ಮ್ಯಾಗ 1-1.5 ಫೂಟ್ ಹೋತಂದ್ರೆ ಸುಳಿ ಮುಳುಗ್ತಾವೆ. ಸುಳಿ ಮುಳುಗಿತಂದ್ರೆ ನಾವು 33% ಲಾಸ್ ತಗೋತೀವಿ.
ಅದಕ್ಕೆ ನೀವು ಬೆಳೆ.